ಹೊಳಲ್ಕೆರೆ ರಸ್ತೆಯ ಸಂಗೊಳ್ಳಿ ಕ್ಲಿನಿಕ್ನಲ್ಲಿ ಕಳ್ಳತನ ನಡೆದಿದ್ದು ಸಿಸಿಟಿವಿಯಲ್ಲಿ ದೃಶ್ಯ ಸೆರೆಯಾಗಿದೆ. ಇನ್ನು 2 ದಿನಗಳ ಹಿಂದೆ ಈ ಒಂದು ಘಟನೆ ನಡೆದಿದ್ದು, ಗುರುವಾರ ಬೆಳಗ್ಗೆ 8 ಗಂಟೆ ವೇಳೆಗೆ ಪ್ರಕರಣ ಬೆಳಕಿಗೆ ಬಂದಿದೆ. ಇನ್ನು ಕ್ಲಿನಿಕ್ ಒಳಗೆ ಬಂದ ಯುವಕನೊಬ್ಬ ಯಾರೂ ಇಲ್ಲದನ್ನು ಗಮನಿಸಿದ್ದಾನೆ. ಇನ್ನು ಅಲ್ಲಿನ ಸಿಬ್ಬಂದಿಗಳು ಇಟ್ಟಿದ್ದಂತಹ ಸುಮಾರು 50,000 ಬೆಲೆ ಬಾಳುವ ಮೊಬೈಲ್ ಫೋನನ್ನು ಕದ್ದು ಪರಾರಿಯಾಗಿದ್ದಾನೆ. ಇನ್ನು ಕ್ಲಿನಿಕ್ನ ಸಿಬ್ಬಂದಿಗಳು ಮೊಬೈಲನ್ನು ಚಾರ್ಜ್ಗೆ ಹಾಕಿ ಒಳಗೆ ತೆರಳಿ ಕೆಲಸ ಮಾಡುತ್ತಿದ್ದರು. ಈ ವೇಳೆ ಒಳ ಬಂದ ಅಪರಿಚಿತ ಯುವಕನೊಬ್ಬ ಆ ಕಡೆ ಈ ಕಡೆ ನೋಡಿದ್ದಾನೆ. ಇನ್ನು ಅಲ್ಲಿನ ಸಿಬ್ಬಂದಿಗಳು ಇರೋದನ್ನು ಗಮನಿಸಿದ್ದು, ಕಂಪ್ಯೂಟರ್ ಟೇಬಲ್ ಬಳಿ ಚಾರ್ಜ್ಗೆ ಇಟ್ಟಿದ್ದ ಮೊಬೈಲ್ ಫೋನನ್ನು ಕದ್ದು ಅಲ್ಲಿಂದ ಕಾಲ್ಕಿತ್ತಿದ್ದಾನೆ. ಇನ್ನು ನಂತರ ಬಂದ ಸಿಬ್ಬಂದಿಗಳು ಎಲ್ಲ ಕಡೆ ಹುಡುಕಿದ್ದಾರೆ. ಮೊಬೈಲ್ ಫೋನ್ ಸಿಗದೇ ಇದ್ದಾಗ ಸಿಸಿಟಿವಿ ಪರಿಶೀಲನೆ ಮಾಡಿದ್ದು ಕಳ್ಳತನದ ದೃಶ್ಯಗಳು ಸೆರೆಯಾಗಿದೆ. ಇನ್ನು ಈ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ಇನ್ನು ಈ ಬಗ್ಗೆ ಕೋಟೆ ಪೊಲೀಸ್ ಠಾಣೆಯಲ್ಲಿ ಆಸ್ಪತ್ರೆಯ ಸಿಬ್ಬಂದಿಗಳು ಪ್ರಕರಣ ದಾಖಲಿಸಿದ್ದು, ಸಿಸಿಟಿವಿಗಳ ದೃಶ್ಯಗಳನ್ನು ವೀಕ್ಷಿಸಿದ ಪೊಲೀಸರು ಕಳ್ಳನ ಪತ್ತೆಗಾಗಿ ಬಲೆ ಬೀಸಿದ್ದಾರೆ.